Hi, welcome to Family Food. ಇವತ್ತು ನನ್ನ ಹಸ್ಬೆಂಡ್ ಚಿಕನ್ ಕುಕ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಯಾವುದೋ ಒಂದು ಸ್ಪೆಷಲ್ ರೆಸಿಪಿ ಅವರಿಗೆ ಗೊತ್ತುಂಟಂತೆ. ಸೊ ಸ್ಪೆಷಲ್ ಐಟಮ್ ಏನೋ ಹಾಕ್ತಾರಂತೆ. ಸೊ ನೋಡುವ, ಆ, ನನ್ನ ಹಸ್ಬೆಂಡ್ ಕುಕ್ ಮಾಡಿದ ಚಿಕನ್ ಹೇಗಿರ್ತದೆ, ರೆಸಿಪಿ ಎಷ್ಟು ಟೇಸ್ಟಿ ಆಗಿರ್ತದೆ, ಹಾಗೆ ಅದು ನಿಜವಾಗ್ಲೂ ಒಳ್ಳೇದಾಗ್ತದಾ ಇಲ್ವಾ ಅಂತ ಚೆಕ್ ಮಾಡುವ. ನಾನಂತೂ ನನ್ನ ಹಸ್ಬೆಂಡ್ ನ ಕೈ ರುಚಿ ಫಸ್ಟ್ ಟೈಮ್ ನೋಡೋದು. ನಾನು ಇದುವರೆಗೆ ಮದುವೆಯಾಗಿ ಇಷ್ಟು ಆರು ವರ್ಷ ಆಯ್ತು, ಒಮ್ಮೆ ಸಹ ನನ್ಗೆಂತ ಕುಕ್ ಮಾಡಿ ಕೊಡ್ಲಿಲ್ಲ. ಇದು ಫಸ್ಟ್ ಟೈಮ್ ಕುಕ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸೊ ಬನ್ನಿ ನೋಡುವ ಹೇಗೆ ಆಗ್ತದೆ ಅಂತ ಹೇಳಿ.
ಅಂಚೆ ಅಂಚೆ ಅಲ್ಪ ಕುಲ್ಲೆ ಎಂಡ್ರೆ ಚಿಕನ್ ಮಲ್ಪ. ಹಾಂ ಹಾಂ, ಚಿಕನ್ ಮಲ್ಪ. ಹಾಂ, ಲಕ್ಲೆ ಮೂಲು ಕುಲ್ಲೆ, ಮೂಲು ಮೂಲು ಕೂಚಿ.
ಪೋಲೆ ಚೇರ್ ಕನಲೆ ಚೇರ್ ಕನಲೆ ಕೃಷಿಲ.
ಅಲ್ಪ ಕುಚ್ಚು, ಅವಳಿತ್ತು ಗ್ಯಾಸ್ ಬರ್ಕೊಂಡು. ಮೂಲು ಕೂಚಿ.
ಎಂತ ಮಾಡ್ತಾ ಇದ್ದೀರಿ?
ಇವತ್ತೊಂದು ಚಿಕನ್ ಮಾಡುವ ಅಂತ, ನಂದು ಸ್ಪೆಷಲ್.
ಓ, ಹಾಗಾದ್ರೆ ನೋಡ್ಲೇಬೇಕು ಎಂತ ಮಾಡ್ತೀರಿ ಅಂತೇಳಿ ಸ್ಪೆಷಲ್ ಆಗಿ.
ಹಾಂ,
ಏನಿದು?
ಇದು ಮಸ್ಟರ್ಡ್ ಆಯಿಲ್.
ಓ, ಸಾಸಿವೆ ಎಣ್ಣೆನಾ?
ಹಾಂ
ಓ, ಸಾಸಿವೆ ಎಣ್ಣೆ ಕೂಡ ಹಾಕ್ತಾರಾ ಚಿಕನಿಗೆ?
ಹಾಂ, ಇದು ನಂದು ಸ್ಪೆಷಲ್ ಅಲ್ಲ.
ಓ ಹಾಗೆ.
ಹಾಂ,
ಎಷ್ಟು ಎಣ್ಣೆ ಹಾಕಿದ್ದೀರಿ? ನೂರೈವತ್ತು ಗ್ರಾಮ್ ಉಂಟಾ ಅಂತೇಳಿ.
ಒಂದು ನೂರೈವತ್ತು.
ಎಂತೆಲ್ಲ ಹಾಕ್ತಿದ್ದೀರಿ?
ಇದು ಚಕ್ಕೆ ಲವಂಗ,
ಹಾಂ, ಬಿರಿಯಾನಿ ಎಲೆ, ಮತ್ತೆಂತ ಅನಾನಸ್ ಮೊಗ್ಗು.
ಬಿರಿಯಾನಿ ಎಲೆ,
ಎಂತ ಹಾಕಿದ್ರಿ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದನ್ನು ಕರೆಕ್ಟ್ ಫ್ರೈ ಮಾಡಬೇಕು.
ಓಕೆ, ಒಳ್ಳೆ ಅದರ ಪರಿಮಳ ಎಲ್ಲ ಹೋಗಬೇಕಾ? ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ?
ಹಾಂ ಹೌದು, ಇದು ಕರೆಕ್ಟ್ ಫ್ರೈ ಆಗಬೇಕು.
ಓಕೆ.
ಈಗ ನೀರುಳ್ಳಿ ಹಾಕ್ಬೇಕು ಅದಕ್ಕೆ.
ನೀರುಳ್ಳಿಯಾ?
ಹಾಂ,
ಎಷ್ಟಿದೆ ನೀರುಳ್ಳಿ ಇದರಲ್ಲಿ?
ಇದರಲ್ಲಿ ಒಂದೂವರೆ ಹಾಂ ಒಂದೂವರೆ ಕೆ ಜಿ ಈರುಳ್ಳಿ ಇದೆ.
ಒಂದೂವರೆ ಕೆ ಜಿಯಾ?
ಹಾಂ,
ಇದು ಎಷ್ಟು ಚಿಕನಿಗೆ ನೀವು ಒಂದೂವರೆ ಕೆ ಜಿ ನೀರುಳ್ಳಿ ಹಾಕ್ತಿರೋದು?
ಇದು ಎರಡು ಕೆ ಜಿ ಚಿಕನಿಗೆ ಒಂದೂವರೆ ಕೆ ಜಿ ನೀರುಳ್ಳಿ ಹಾಕಿದ್ದೇವೆ.
ಓ, ಜಾಸ್ತಿ ಆಗೋದಿಲ್ವಾ?
ಅದಕ್ಕೆ ಹೇಳುದಲ್ಲ, ಇದು ನಂದು ಸ್ಪೆಷಲ್. ನಿಮ್ದೆಲ್ಲ ಅರ್ಧ ಕೆ ಜಿ ಹಾಕಿ ಎರಡು ಕೆ ಜಿ ಚಿಕನ್ಗೆ ನೀವು ಇದು ಮಾಡ್ತೀರಲ್ಲ, ನಮ್ದಾಗಲ್ಲ.
ಹ್ಮ್
ಇದು ನಮ್ದು ಸ್ಪೆಷಲ್. ಒಂದ್ಸಲ ತಿಂದು ನೋಡಿ, ಆಗ ಗೊತ್ತಾಗ್ತದೆ.
ಓಕೆ, ಟ್ರೈ ಮಾಡುವ.
ಇದು ನಂದು ಮತ್ತು ಕೃಷಿಲಿದ್ದು ಸ್ಪೆಷಲ್.
ಹಾಗೆ ಇಷ್ಟು ನೀರುಳ್ಳಿ ಎಲ್ಲ ನೀವೇ ಕಟ್ ಮಾಡಿದ್ದಾ?
ಹಾ, ಯಾಕೆ ನೀನು ಹೆಲ್ಪ್ ಮಾಡಿದಿಂತ ನೀನು ಇಂಡೈರೆಕ್ಟ್ ಆಗಿ ಹೇಳುದಾ?
ಅಲ್ಲ, ಕೇಳಿದ್ದು ಮುಖ ನೋಡುವ ಅಂತೇಳಿ.
ಹ್ಮ್.
ಇದು ನೀರುಳ್ಳಿಯನ್ನು ಎಷ್ಟೊತ್ತು ಫ್ರೈ ಮಾಡಬೇಕು?
ಇದನ್ನು ಕರೆಕ್ಟಾಗಿ ಫ್ರೈ ಮಾಡಬೇಕು ನೋಡಿ, ಈ ಈ ರೀತಿ ಬರಬೇಕು.
ಓ, ಈ ಥರ ಆಗಬೇಕಾ?
ಹಾ ಹಾ ಈ ಹಾ
ಇಷ್ಟು ಫ್ರೈ ಆಗಬೇಕಾ? ಅಂದರೆ ಗೋಲ್ಡನ್ ಬ್ರೌನ್ ಆಗಬೇಕಲ್ಲ? ಓಕೆ.
ಈಗ ಕರಿಬೇವು ಸೊಪ್ಪನ್ನು ಹಾಕ್ತಿದ್ದೇನೆ.
ಹಾಂ, ಎಷ್ಟಿದೆ ಅದರಲ್ಲಿ?
ಇದರಲ್ಲಿ ಒಂದು ನಾಲ್ಕು ಐದು ದಂಟಿದೆ, ಐದು ದಂಟು.
ಓಕೆ.
ಮತ್ತು ಒಂದು ಮೂರು ಮೆಣಸು,
ಕಾಯಿ ಮೆಣಸಾ?
ಕಾಯಿ ಮೆಣಸು.
ಓಕೆ
ಈಗ ಫ್ರೈ ಮಾಡಬೇಕು ಅದನ್ನು ಸ್ವಲ್ಪ.
ಓಕೆ.
ಸೊ ಅದಕ್ಕೆ ಒಂದು ಒಂದೂವರೆ ಮುಷ್ಟಿಯಷ್ಟು ಉಪ್ಪು ಹಾಕಬೇಕು.
ಹ್ಞೂ, ಒಂದೂವರೆ ಮುಷ್ಟಿ ಉಪ್ಪು ಹೇಳಿದ್ರಲ್ಲ, ನಿಮ್ಮದು ಮುಷ್ಟಿ ಸ್ವಲ್ಪ ದೊಡ್ಡದಿದ್ದಾಗಿದೆ.
ಒಂದೂವರೆ ಮುಷ್ಟಿ ಅಂತ ಹೇಳಿದರೆ ನೋಡಿ, ಇದು ಇದು ಕಲ್ಲುಪ್ಪು ಹಾಕ್ತಿರೋದು.
ಓಕೆ.
ಕಲ್ಲುಪ್ಪಲ್ಲಿ ಇದೊಂದು ಒಂದು ಮುಷ್ಟಿ.
ಓ, ಅಷ್ಟಂದರೆ ಒಂದು ಮುಷ್ಟಿಯಾ?
ಓಕೆ, ಒಂದೂವರೆ ಅಂತ ಹೇಳಿದರೆ ಇದು ಒಂದು ಮುಷ್ಟಿ. ನೋಡಿ, ಇದು ಒಂದು ಮುಷ್ಟಿ ಅಲ್ವಾ?
ಓಕೆ ಓಕೆ ಓಕೆ,
ಹಾಂ, ಇದು ಒಂದು ಮುಷ್ಟಿ. ಸೊ ಇದರದ್ದು ಇನ್ನೊಂದು ಅರ್ಧ ಮುಷ್ಟಿ ಹಾಕಿದರೆ ಸಾಕು ಕಲ್ಲುಪ್ಪು. ಇನ್ನು
ಸರಿ ಸರಿ. ಅಲ್ಲಿ
ಈಗ ಚಿಕನ್ ಹಾಕ್ತಿದ್ದೇನೆ, ಎಲ್ಲ ಲೆಗ್ ಪೀಸ್, ಹೇಳಿ ಮಾಡಿಸಿದ ಪೀಸ್.
ಓಕೆ.
ಸೊ ಇದು ಅದರದ್ದು ರೆಕ್ಕೆದ್ದು
ಏನು ಈ ರೆಸಿಪಿಗೆ ಲೆಗ್ ಪೀಸ್ ಹಾಕ್ಬೇಕಾ?
ಹಾಗೇನಿಲ್ಲ. ಸೊ ಇಲ್ಲಿ ಲೆಗ್ ಪೀಸ್ ಮತ್ತು ರೆಕ್ಕೆ ಪೀಸ್ ತಿನ್ನುವವರು ತುಂಬ ಜನ ಇದ್ದಾರೆ.
ಓಹೋ, ಹಾಗೆ.
ಹಾಗಾಗಿ ನಾವು ಲೆಗ್ ಪೀಸ್ ಮತ್ತು ಇದು ರೆಕ್ಕೆ ಪೀಸನ್ನು ಲೆಗ್ ಪೀಸಿನ ಹಾಗೇನೆ ಕಟ್ ಮಾಡಿಸಿ ತಂದಿದ್ದೇವೆ. ಇದೊಂದು ಎರಡು ಕೆ ಜಿದ್ದು ಚಿಕನ್ ಇದೆ ಇದರಲ್ಲಿ.
ಓಕೆ. ಹಾಂ ಹಾಂ ಹಾಂ,
ಸೊ ಅದನ್ನು ಹಾಕ್ತಿದ್ದೇನೆ. ನೋಡಿ ಅಂತೆ ಪರಿಮಳ ನೋಡಿ ಅಂತೆ ಈಗಲೇ.
ಹೌದು, ಬಾರಿ. ನಾನಿದು ಸಾಸಿವೆ ಎಣ್ಣೆದ್ದು ಫಸ್ಟ್ ಟೈಮ್ ನೋಡ್ತಿರೋದು, ಹಾಗೆ ಒಳ್ಳೆ ಪರಿಮಳ ಮಾತ್ರ ಬರ್ತುಂಟು.
ಅದಕ್ಕೆ ಹೇಳೋದು, ಗಂಡಸರು ಅಡಿಗೆ ಮಾಡಿದರೆ ಅದನ್ನು ತಿನ್ನಲಿಕ್ಕೆ ನೀವು ಕೈ ಚಪ್ಪರಿಸಿ ತಿಂತೀರಿ ಹಾಗೆ.
ಇನ್ನು ಡೈಲಿ ನಿಮ್ಮ ಹತ್ರವೇ ಮಾಡಿಸುವುದು.
ಅದಕ್ಕೆ ನಾವು ಡೈಲಿ ಮಾಡೋದಿಲ್ಲ, ಆಮೇಲೆ ತಿನ್ನೋದಿಲ್ಲ ನೀವು.
ಈಗ ಒಂದು ಸ್ಪೂನಿನಷ್ಟು ಅರಸಿನ ಹುಡಿಯನ್ನು ಹಾಕ್ತಿದ್ದೇನೆ.
ಹ್ಞೂ ಓ
ಸ್ವಲ್ಪ ಮಿಕ್ಸ್ ಮಾಡಬೇಕು ಅಲ್ಲಿಗೆ.
ಹ್ಞೂ ಲಿಂಬೆ ರಸವಾ?
ಹ್ಞೂ
ಎಷ್ಟು ಹಾಕ್ತಿದ್ದೀರಿ ಲಿಂಬೆ ರಸ?
ಅಂದರೆ ಒಂದು ಫುಲ್ ಲಿಂಬೆ ಹುಳಿ ಹಾಕಬೇಕು. ಎರಡು ಕೆ ಜಿ ಚಿಕನಿಗೆ ಒಂದು ಫುಲ್ಲು ಲಿಂಬೆ ಹುಳಿ ಹಾಕಿದರೆ ಅದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು.
ಹಾಂ ಹ್ಞೂ ಓಕೆ.
ಸೊ ಅದು
ಅದರಲ್ಲಿ ಈಗ ನೀರು ಕೂಡ ಬಿಟ್ಕೊಳ್ತಾ ಇದೆ ಅಲ್ಲ ಚಿಕನಲ್ಲಿ?
ಹ್ಞೂ ಹ್ಞೂ ಅದೇ
ಓ, ಅದೇ ಚಿಕನಲ್ಲಿ ಅದೇ ನೀರಲ್ಲಿ ಬೇಯಲಿಕ್ಕೆಲ್ಲ?
ಅದೇ ಅದು ನಿಮಗೆ ಹೆಚ್ಚು ಗೊತ್ತಿರ್ತದೆ, ನಮಗೆ ಅದು ಗೊತ್ತಿರೋದಿಲ್ಲ ಯಾಕೆ ಅಂತೇಳಿ ನಾವು ಮಾಡ್ತಾ ಮಾಡ್ತೇವೆ.
ಎಕ್ಸ್ಟ್ರಾ ಎಂತ ನೀರು ಸೇರಿಸ್ಲಿಕ್ಕಿಲ್ಲ ಅಲ್ಲ?
ಇಲ್ಲ ಇಲ್ಲ,
ನಿಮ್ಮ ಮಗ ಎಲ್ಲಿದ್ದಾನೆ?
ಎಲ್ಲಿಯಾದರೂ ಕುಸ್ತಿ ಹೊಡಿತಿದ್ದಾನೆ.
ಕೃಷಿಲ್ ದಾದೆ ಮಲ್ಪುನು? ಹಾಂ, ನೀರಿಜ್ಜಿ, ನೀರು ವೇಸ್ಟ್ ಮಲ್ಪೊಚ್ಚವೇ? ಇದೆಂತ ಲಿಂಬೆ ರಸ ಹಾಕಿ ಹೀಗೆ ಮಾಡಬೇಕಾ?
ಹಾಂ, ಫುಲ್ ಸ್ಪ್ರೆಡ್ ಆಗ್ತದೆ ಚಿಕನಿಗೆ. ಈಗ ಇದನ್ನು ಸ್ವಲ್ಪ ಹೊತ್ತು ಬಿಡಬೇಕು.
ಓಕೆ, ಫ್ಲೇಮ್ ಸ್ವಲ್ಪ ಜಾಸ್ತಿ ಇಡುವನ ಅಂತ.
ಹಾಂ, ಅದು ಇಡುವ, ನಿಮಗೆ ಅರ್ಜೆಂಟ್ ಇದ್ದರೆ.
ಹೌದು, ಬಾರಿ ಒಳ್ಳೆ ಪರಿಮಳ ಬರ್ತದೆ.
ಈಗಲೇ ತಿಂತೀಯ? They they they
ಬೆಚ್ಚೊಂಡು ಅವು ಬೌಲುಗ್ ಮಿನಿ ಪಡ್ಕೊರ್ಲೆ.
ದೊಡ್ಡ ಅಂತಲೇ. ಹ್ಞೂ
ಬೇಯ್ತಂಡೆ?
ಹಾಂ, ಈಗ ಈಗ ಬೆಂದಿದೆ.
ಬೆಂದಿದೆಯಾ?
ಹಾಂ, ಈಗ ಬೆ ಸ್ವಲ್ಪ ಇನ್ನು ಸ್ವಲ್ಪ ಬೇಕು, ಒಂದು ಐದು ನಿಮಿಷ ಬೇಕು, ಅಲ್ಲಿ ಕರೆಕ್ಟ್ ಆಗ್ತದೆ. ಇವನಿಗೆ ಬೇ ಈಗಲೇ ಬೇಕಂತಲ್ಲ, ಅವನಿಗೆ ಪರಿಮಳಕ್ಕೆ ಈಗಲೇ ಬೇ ತಿನ್ನುವಂತ ಆಗ್ತಾ ಉಂಟ ಅಂತ.
ಓಹೋ, ಹಾಗೆ.
ಹಾಗೆ
ಕೃಷಿಲ್ ಬೆಚ್ಚ ಇಜ್ಜೆ? ಹ್ಮ್.
ಫೂ ಮಲ್ ತಿನ್ಲೆ
ಅವು ಡ್ರೆಸ್ ದಾದೆ ಚಂಡಿ, ಡ್ರೆಸ್ ದಾದೆ ಚಂಡಿ. ಹ್ಮ್.
ಮಾಡದೆ ಚಪ್ಪ ಆಯ್ತಾ? ಹಾಂ, ಬೆಚ್ಚೋಣ.
ಹ್ಞೂ ದೇ ಒಂದೊಂದು ಪೀಸ್ ಇಲ್ಲ.
ಕೃಷಿಲೆ ಬೇಯ್ದಂಡೆ ಎಡ್ಡೆ ಉಂಡಾ?
ಇಜ್ಜುವನ್ನೇ ಹಾಂ
ಎಡ್ಡೆಜ್ಜಾ?
ಬಗಿತ್ತೇನೆ ತಿಂದು ಎಡ್ಡೆ ಪುಂಡ
ಎಡ್ಡೆಜ್ಜೆ ತಿನ್ನೋ ಚಂಚಂಡ ದಿಲೆ
ಅಲ್ಲ ಬೋಡ ಎಡ್ಡೆ ದಿನ ಕೂಡ
ಎಡ್ಡೆಜ್ಜತೆ ಕೃಷಿಲ್ ಕೋರಿ ಬೋಡೆ ಕೃಷಿಲ ಪೂರ ಬೇಯಾಡ್ ಸರಿಟೆ ಕೋರಿ ಮಸಾಲ ಪೂರ ಪಾಡಿ ಬೊಕ್ಕ ತಿನ್ಲೆ ದಾನೆ ಪಪ್ಪ ಮಲ್ಪುನ ಕೋರಿಂದ ಇತ್ತೇನೆ ಬೋಡೊಂದು ಆವಿಯ.
ಈಗ ಪೆಪ್ಪರ್ ಹೊಡಿ ಹಾಕಬೇಕು.
ಎಷ್ಟಿದೆ ಪೆಪ್ಪರ್ ಪೌಡರ್?
ಇದೊಂದು ಒಂದು ಸ್ಪೂನು.
ಓಕೆ. ಚಿಕನ್ ಈಗ ಆಲ್ಮೋಸ್ಟ್ ಬೆಂದಿದೆ ಅಲ್ಲ?
ಹಾಂ, ಫುಲ್ ಈಗ ಬೆಂದಿದೆ.
ಹಾಂ.
ಇದೀಗ ಮೆಣಸಿನ ಹುಡಿಯನ್ನು ಹಾಕ್ತಿದ್ದೇನೆ.
ಹಾಂ.
ಇದೊಂದು ನಾಲ್ಕು ಸ್ಪೂನ್ ಮೆಣಸಿನ ಹುಡಿ.
ಹಾಂ, ನಮಗೆ ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಕೊಳ್ಬೋದಾ?
ಜಾಸ್ತಿ ಹಾಕ್ಬೋದು. ಹಾಂ, ಇದು ನಾಲ್ಕು ಸ್ಪೂನು.
ಕಡಿಮೆ ಬೇಕು? ಹಾಂ.
ಇದೊಂದು ಮೀಡಿಯಮ್ ಸ್ಪೈಸಿ ಆಗ್ತದೆ.
ಓಕೆ, ಕೃಷಿಲಿಗೆ ಬೇಕಲ್ಲ.
ನಾಲ್ಕು ಸ್ಪೂನ್ ಹಾಕಿದರೆ. ಹಾಂ, ಸೊ ಈಗ ಇದು
ಗರಂ ಮಸಾಲವಾ?
ಹಾಂ, ಗರಂ ಮಸಾಲ ಇದೊಂದು ಅರ್ಧ ಸ್ಪೂನ್ ಸಾಕು
ಹಾಂ. ಓಕೆ, ಆಲ್ರೆಡಿ ಚಕ್ಕೆ ಲವಂಗ ಎಲ್ಲ ಹಾಕಿದ್ದೀರಲ್ಲ?
ಹಾಕಿದೆ.
ಹ್ಞೂ.
ಗರಂ ಮಸಾಲ ಆಯಿತು, ಎಲ್ಲ ಈಗ ಹಾಕಿ ಆಯಿತು.
ಓಕೆ
ಈಗ ಇದೊಂದು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು.
ಓಕೆ.
ನೋಡಿ ಇಲ್ಲಿಗ ಆಗ್ತಾ ಉಂಟು. ಇಲ್ಲೊಬ್ಬರನ್ನು ನೋಡಿ, ಆಗುವ ಮೊದಲೇ ತಿಂತಿದ್ದಾರೆ. ಮತ್ತೆ ನಾವು ಮಾಡಿದ್ದೆಲ್ಲ ಚೆನ್ನಾಗುದಿಲ್ಲ ಅಂತ ಹೇಳ್ತಾರಲ್ಲ, ನೋಡಿ ಈಗಲೇ ತಿನ್ಲಿಕ್ಕೆ ಸ್ಟಾರ್ಟ್.
ನೋಡುದು ಸರಿಯಾಗಿದೆ ಇಲ್ಲ ಅಂತ.
ಓಕೆ, ನೋಡ್ಲಿಕ್ಕೆ ಫುಲ್ ಪೀಸ್ ಲೆಗ್ ಪೀಸ್ ಬೇಕಲ್ಲ.
ಇದು ಕೃಷಿಲ್ ಸಹ ಇದ್ದಾನೆ ಪಾರ್ಟ್ನರ್ಶಿಪ್ ಆಗಿ. ಕೊಲ್ಲ ದೆತ್ತು ಕೊರ್ಪ ದೆತ್ತು ಕೊರ್ಪೆಯಾ ಉಂತುಲೆ ದೆತ್ತು ಕೊರ್ಪೆ.
ಸ್ಪೆಷಲ್ ಎಂಚುಂಡು?
ಇನ್ಯಾವ ಸೂಪರ್ ಉಂಟಾ?
ಬೋಡೆ ಬೋಡೆ ನೋಡುವ, ಇನ್ನೊಂದು ಪೀಸ್ ಹಾಕಿ. ಬೆನ್ ಸರಿ ಬೆಂದಿದೆ ಇಲ್ಲ ಅಂತ ಗೊತ್ತಾಗ್ಲಿಲ್ಲ, ಗೊತ್ತಿಟ್ಕೊಂಡೆ.
ಬೆಂದಿದೆ ಇಲ್ಲ ಅಂತ ಗೊತ್ತಾಗ್ಲಿಕ್ಕೆ ಇಲ್ಲಿ ನೋಡಿ ಕರೆಕ್ಟಾಗಿ ಗೊತ್ತಾಗ್ತದೆ.
ಅದು ನೋಡಿದ್ರೆ ಗೊತ್ತಾಗುದಿಲ್ಲ, ತಿಂದು ನೋಡ್ಬೇಕು. ಒಂದು ಒಂದು ಪೀಸ್ ಹಾಕಿ ನೋಡುವ.
ಈಗ ಇದು ಇದು ಬನಲೆಯಲ್ಲಿ ಖಾಲಿ ಆಗ್ತದ ಅಂತ. ಇದು ಎಷ್ಟು ಪೀಸ್ ಅಂತೇಳಿ.
ಲೆಗ್ ಪೀಸ್ ಅದಾಗಿದೆ,
ಅದಾಗಿದೆ ಅಲ್ಲ, ಈ ಕಾಯಿ ಈಗ ನಂಗೆ ತಿನ್ಲಿಕ್ಕೆ ಉಂಟಲ್ವಾ?
ಉಂಟಲ್ಲ ಎರಡು ಕೆ ಜಿ.
ಬೇ ಇನ್ನು ಸಹ ಆಗ್ಲಿಲ್ಲ, ಫಿನಿಶ್ ಆಗ್
ನಿಮ್ಮ ಅಮ್ಮನಿಗೆ ಟೇಸ್ಟ್ ಮಾಡ್ಲಿಕ್ಕೆ ಕೊಡ್ಲಿಕ್ಕಿಲ್ವಾ?
ಈಗ ಆಗಿದೆ, ಆಲ್ಮೋಸ್ಟ್ ರೆಡಿ.
ಸಿಕ್ಸ್ಟೀನ್ ಪೀಸ್ ಇತ್ತು ಆಗ.
ಈಗ ಆಯಿತು, ಬಂದ್ ಮಾಡಿದ್ದೇನೆ.
ರೆಡಿ ಆಯ್ತಾ? ಬೆಂದಿದೆ, ನಾನು ನೋಡಿದೆ ಎಲ್ಲ, ಸೊ ಗೊತ್ತಾಯ್ತು.
ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪೊಂದು ಫ್ಲೇವರ್ ಆ್ಯಡ್ ಮಾಡಲಿಕ್ಕೆ ವಾಶ್ ಮಾಡಿ ಎಲ್ಲ ಕ್ಲೀನಾಗಿ ತಗೊಂಡಿದ್ದೆ.
ಹಾ, ವಾಶ್ ಮಾಡಿದ್ದೀರಾ? ಕೈಯಲ್ಲೇ ಕಟ್ ಮಾಡಿ ಹಾಕೋದಾ?
ಕೈಯಲ್ಲೇ ಕಟ್ ಮಾಡಿ ಹಾಕೋದು, ಅದು ನಿಮ್ಮಾಗಿ ಬಿಸತ್ತಿ ಎಲ್ಲ ನಮಗೆ ಬೇಕು ಅಂತಿಲ್ಲ. ಹಾಂ, ಏ ಎನ್ನ ಕೈ ಬಚ್ಚು, ಎನ್ನ ಕೈಟಲ್ಲಿ ಎಲ್ಲು ಎಲ್ಲು
ಕ್ರಿಶಿಲ್ ಸ್ಮೈಲ್ ಸ್ಮೈಲ್ ಸ್ಮೈಲ್. ತುಕ ತುಕ ಕ್ರಿಶಿಲ ಮೋನೆ ತುಲೆ ಕ್ರಿಶಿಲ್.
ಅವನ ಮುಖ ನೋಡಿ ಅಂತೆ.
ಓಹೋ, ಬಾರಿ ಪೊರ್ಲಾತಾರ ಕ್ರಿಶಿಲಿರು.
ರೆಡಿಯಾಗಿದೆ ನೋಡಿ. ಇದು ನನ್ನ special chicken, onion chicken. Onion ಮತ್ತು chicken ಹಾಕಿ, ಮಸ್ಟರ್ಡ್ ಆಯಿಲ್ ಹಾಕಿ ಒಂದು Simple recipe ರೆಡಿ.
Mustard oil.
ಈಗ ತಿನ್ನುವ ಬನ್ನಿ.
ಓ, ರೆಡಿ ಆಯ್ತಲ್ಲ ಚಿಕನ್.
ಸುಶೀಲ್,
ಓ, ನಾಲ್ಕು ಪೀಸ್ ನಮ್ಗೆಯಾ?
ನಾಲ್ಕು ಪೀಸ್ ನಿಮ್ದಲ್ಲ, ಎರಡು ಪೀಸ್ ನಿಮಗೆ, ಎರಡು ಪೀಸ್ ನಂಗೆ. ಎರಡು ನಿಮ್ಗೆ ಅಂತ ಹೇಳಿದ್ರೆ ಆಗ ಒಂದೊಂದು ಪೀಸ್ ನೀವು ತಿನ್ಲಿಲ್ವಾ? ಈಗ ಒಂದೊಂದು ಪೀಸ್ ನಿಮ್ಗೆ.
ಓ ಹಾಗೆ.
ಈಗ ಹಾ ನೋಡಿ, ಟೇಸ್ಟ್ ನೋಡಿ.
ಟೇಸ್ಟ್ ಓಕೆ, ಫೈನಲ್ ಟೇಸ್ಟ್ ನೋಡುವ. ಸ್ಟವ್ ಮೇಲೆ ಬೇಯಿಸಿರುವಾಗ ಒಮ್ಮೆ ಟೇಸ್ಟ್ ನೋಡಿ ಆಗಿದೆ. ಇದು ಫೈನಲ್ ಆಗಿ ಸ್ಟವ್ ಆಫ್ ಮಾಡಿದ ಮೇಲೆ ಟೇಸ್ಟ್ ಹೇಗೆ ಆಗಿದೆ ಅಂತ ನೋಡ್ತೇನೆ. ಕ್ರಿಶಿಲ್ ಹ್ಮ್ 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 ಗರಂ ಮಸಾಲ ಪರಿಮಳ ಒಳ್ಳೆ ಒಳ್ಳೆ ಬರ್ತಾ ಉಂಟು. ಇದು ತುಂಬ ಚೆಂದಾಗಿದೆ ನಿಜವಾಗ್ಲೂ ಹೇಳಬೇಕಂದ್ರೆ. ನಾನು ಆ್ಯಕ್ಚುಲಿ ಮಸ್ಟರ್ಡ್ ಆಯಿಲ್ ನಾನು ಇದುವರೆಗೆ ಟೇಸ್ಟ್ ಮಾಡಲಿಲ್ಲ, ಹೇಗೆ ಆಗ್ತದ ಅಂತ ಎಣಿಸ್ತಿದ್ದೆ, ಬಟ್ ಗೊತ್ತಾಗೋದಿಲ್ಲ. ಚಿಕನಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಆಗ್ತಾ ಉಂಟು ಮಸ್ಟರ್ಡ್ ಆಯಿಲ್. ಎಲ್ಲಿ ಸಹ ಒಂಥರ ಜಾಸ್ತಿ ಫ್ಲೇವರ್ ಹಾಗೆಲ್ಲ ಆಗ್ತಾ ಇಲ್ಲ, ಚೆಂದಾಗಿದೆ. ಹಾಗೆ ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಆಗಿದೆ. ಖಾರ ಕೂಡ ಮೀಡಿಯಮ್ ಇದೆ, ಜಾಸ್ತಿ ಬೇಕಾದರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೋದು. ಯಾರು ತಿನ್ಬೇಕು ನೀವು? ಇದು ತಿನ್ಲಿ ತಿನ್. ಹಾಂ, ಇವನಿಗೆ ಆಗಾಗ ಪ್ರೀತಿ ಬರುತ್ತದೆ ನನ್ನ ಮೇಲೆ. ಸೊ ಮಕ್ಕಳಿಗೆಲ್ಲ ಖಾರ ಕರೆಕ್ಟ್ ಉಂಟು, ಜಾಸ್ತಿ ಸ್ಪೈಸ್ ಇಲ್ಲ. ಸೊ ಜಾಸ್ತಿ ಸ್ಪೈಸ್ ಬೇಕಾದರೆ ಸ್ವಲ್ಪ ಖಾರ ಪುಡಿ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಬಟ್ ತುಂಬ ಚೆಂದಾಗಿದೆ. Thank you, ಬಾರಿ ಒಳ್ಳೆ ಮಾಡಿ ಕೊಟ್ಟಿದ್ದೀರಿ.
Welcome. ಅವೊಂದು ಅವೊಂದು ರಿವ್ಯೂ ಬೇಕಲ್ಲ ಕ್ರಿಶಿಲ್?
ಶಿಲ ಎಂಚ ಕೈಟ್ ಮಲ್ಪ್ಲೆ.
ಸೂಪರೇ.
ನಾನು ಎರಡು ಕೆ ಜಿ ಆನಿಯನ್ ತುಂಬ ಸಾರಿ ಎರಡು ಕೆ ಜಿ ಚಿಕನಿಗೆ ಒಂದೂವರೆ ಕೆ ಜಿ ಆನಿಯನ್ ತುಂಬ ಜಾಸ್ತಿ ಆಗ್ಬೋದು ಅಂತ ಎಣಿಸಿದೆ. ಬಟ್ ಅದು ಬೇರೆ ಎಂತ ಎಕ್ಸ್ಟ್ರಾ ಮಸಾಲೆ ಇಲ್ಲ ಅಲ್ಲ, ಸೊ ಅದು ಅದಕ್ಕೆ ಕರೆಕ್ಟ್ ಆಗ್ತಾ ಉಂಟು. ಆನಿಯನ್ಸ್ ಅಷ್ಟು ಬೇಕು ಅನ್ನಿಸ್ತದೆ ಚಿಕನ್ ಒಟ್ಟಿಗೆ ಅದೊಂದು ತಿನ್ನಲಿಕ್ಕೆ. ಪರ್ಫೆಕ್ಟ್ ಆಗಿದೆ. ನೀವು ಸಹ ಟ್ರೈ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ಬೋದು. ಇವನ್ ಅದು ಮಸ್ಟರ್ಡ್ ಆಯಿಲ್ ಕೂಡ ನೀವು ಖಂಡಿತ ನಿಮ್ಮದು ಚಿಕನ್ ರೆಸಿಪೀಸಿಗೆ ಆ್ಯಡ್ ಮಾಡ್ಬೋದು.
ಅಷ್ಟೇ? ನೀ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಬೇಡವಾ? ವಿಡಿಯೋ ಲೈಕ್ ಮಾಡೋದು ಬೇಡವಾ?
ಅದು ತಿನ್ನೋದ್ರಲ್ಲಿ ಮರ್ತೋಯ್ತು, ಖಾಲಿ ಮಾಡುವುದರಿಂದ ಯೋಚನೆಯಲ್ಲಿದ್ದೆ. ಒಂದು ನಿಮಿಷ ತಿನ್ಕೊಳ್ತೇನೆ. ಈ ವಿಡಿಯೋ, ಈ ನನ್ನ ಹಸ್ಬೆಂಡ್ ಕುಕ್ ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ನೀವು ಕೂಡ ರೆಸಿಪಿಯನ್ನು ಟ್ರೈ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.